ಇದು ಈ ರಾಜ್ಯದ ನಂಬರ್ ಒನ್ ಪ್ರತಿಷ್ಠಿತ ವಿಶ್ವವಿದ್ಯಾಲಯದ ಕರ್ಮಕಾಂಡದ ಕಥೆ, ಈ ವಿವಿಯ ಪೋಲಿ ಪ್ರೊಫೆಸರ್ ಒಬ್ಬರ ಕಾಮ ಪುರಾಣದ ಕಥೆ. ಅದರಲ್ಲೂ ಈ ವಿದ್ಯಾ ದೇಗುಲದಲ್ಲಿ ಹೆಣ್ಮಕ್ಕಳಿಗೆ ರಕ್ಷಣೆಯೇ ಇಲ್ಲ ಅನ್ನುವ ಪ್ರಶ್ನೆ ಈಗ ಎದ್ದಿದೆ. ರಾಜ್ಯದ ಪ್ರತಿಷ್ಠಿತ ವಿಶ್ವವಿದ್ಯಾಲಯ ಎನಿಸಿಕೊಂಡಿರುವಂತಹ ಮಂಗಳೂರು ವಿವಿಯ ಸಹಾಯಕ ಪ್ರಾಧ್ಯಾಪಕರೊಬ್ಬರ ಪೋಲಿ ಪುರಾಣ ಬೀದಿಗೆ ಬಂದಿದೆ. ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಭಾಗದ assistant professor doctor Umesh Naik ಅನ್ನೋರು ಪಾಠದ ಹೆಸರಲ್ಲೇ ಹೆಣ್ಮಕ್ಕಳಿಗೆ ಲೈಂಗಿಕ ಕಿರುಕುಳವನ್ನು ನೀಡಿ ಸಿಕ್ಬಿದ್ದಿದ್ದಾರೆ. ಅದರಲ್ಲೂ ಈ ವಿಭಾಗದ ವಿದ್ಯಾರ್ಥಿನಿಯರು ಬಟ್ಟೆ ಬದಲಿಸೋದನ್ನ ರಹಸ್ಯ ಕ್ಯಾಮೆರಾ ಇಟ್ಟು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂತ ಇವರು ಸ್ವತಃ ಉಮೇಶ್ ನಾಯ್ಕ ಬ್ಲಾಕ್ ಮೇಲ್ ಅದನ್ನ ಇಟ್ಕೊಂಡು ಆ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿರೋದು ಕೂಡ ಈಗ ಆರೋಪ ಮಾಡಲಾಗ್ತಾ ಇದೆ. ಉಮೇಶ್ ನಾಯ್ಕರ ಲೈಂಗಿಕ ಕಿರುಕುಳದ ಬಗ್ಗೆ ವಿದ್ಯಾರ್ಥಿನಿಯರು ನೀಡಿರುವ ದೂರಿನ ಪ್ರತಿ ಮತ್ತು ವಿವಿಯ ಮಹಿಳಾ ರಕ್ಷಣಾ ಸಮಿತಿ ತನಿಖೆ ನಡೆಸಿಕೊಟ್ಟಿರುವ ವರದಿಯ ಪ್ರತಿ ಈಗ ನಾವೀಗ ನೋಡ್ತಾ ಇದ್ದೀವಿ. ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿಯರು ಉಮೇಶ್ ನಾಯ್ಕ ಲೈಂಗಿಕ ಕಿರುಕುಳದ ಬಗ್ಗೆ ವಿವಿ ಆಡಳಿತ ಮತ್ತು ಸ್ಪರ್ಶ್ ಅನ್ನೋ ಆಂತರಿಕ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿದ್ರು. ದೂರಿನಲ್ಲಿ ಉಮೇಶ್ ನಾಯ್ಕ ಮೈಕೈ ಮುಟ್ಟಿ ಪಾಠ ಮಾಡ್ತಾರೆ, ಲೈಂಗಿಕ ಕಿರುಕುಳದ ಜೊತೆಗೆ ಮಾನಸಿಕವಾಗೂ ಕೂಡ ಹಿಂಸೆ ನೀಡ್ತಾರೆ ಅಂತ ದೂರಿದ್ರು. ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮದ ವೇಳೆ ತರಗತಿ ಕೊಠಡಿಯಲ್ಲೇ ವಿದ್ಯಾರ್ಥಿನಿಯರು ಬಟ್ಟೆ ಬದಲಿಸಿದ್ದನ್ನ ಹಿಡನ್ ಕ್ಯಾಮೆರಾ ಇಟ್ಟು ರೆಕಾರ್ಡ್ ಮಾಡಿ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ಕೂಡ ದೂರ್ತಾ ಇದ್ದಾರೆ. ಈ ನಡುವೆ ಹೆಣ್ಮಕ್ಕಳಿಗೆ ಕಾಲ್ ಮಾಡಿ ಕಿರುಕುಳ ಕೊಟ್ಟಿರೋ ಬಗ್ಗೆ ಸಿಡಿ ದಾಖಲೆ ಸಹಿತ ದೂರನ್ನ ಕೊಟ್ಟಿದ್ರು. ಹೀಗಾಗಿ ದೂರಿನ ತನಿಖೆ ನಡೆಸಿದ ಸ್ಪರ್ಶ ಮಹಿಳಾ ಸಮಿತಿ ಉಮೇಶ್ ನಾಯ್ಕ್ ತಪ್ಪಿತಸ್ಥ ಅನ್ನುವ ವರದಿಯನ್ನ ಕೊಟ್ಟಿದ್ದು ಕ್ರಮ ಕೈಗೊಳ್ಳುವಂತೆ ಸೂಚಿಸಿದೆ. ಆದರೆ ಕಳೆದ ಏಪ್ರಿಲ್ನಲ್ಲಿ ಸಮಿತಿ ವರದಿಯನ್ನ ಕೊಟ್ಟಿದ್ರು ಕೂಡ ವಿವಿ ಆಡಳಿತ ಮಂಡಳಿ ಉಮೇಶ್ ನಾಯ್ಕ್ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಜಾಣ ಮೌನಕ್ಕೆ ಜಾರಿದೆ. ನಾವೀಗೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದೀವಿ, ಈತನೇ ಕಾಮುಕ ಪ್ರೊಫೆಸರ್, ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ದಂತಹ ಪ್ರೊಫೆಸರ್ ಮತ್ತು ಮಾನಸಿಕವಾಗೂ ಕೂಡ ಅವರಿಗೆ ನಾನಾ ರೀತಿಯಲ್ಲಿ ಟಾರ್ಚರ್ ಕೊಡ್ತಾ ಇದ್ದಂತಹ ವ್ಯಕ್ತಿ ಈತ. ಈತ ಮೈಕೈ ಮುಟ್ಟಿ ಮಾತನಾಡೋದ್ರ ಜೊತೆಗೆ ಪಾಠ ಮಾಡುವಾಗ ಅವರಿಗೆ ಟಾರ್ಚರ್ ನೀಡ್ತಾ ಇದ್ದ ಬೇರೆ ಬೇರೆ ರೀತಿಯಲ್ಲಿ ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ ಇಲ್ಲಿ. ಜೊತೆಗೆ ಕಾಲೇಜು ಸಾಂಸ್ಕೃತಿಕ ದಿನಾಚರಣೆ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಂತಹ ಕೊಠಡಿಯಲ್ಲಿ ಹಿಡನ್ ಕ್ಯಾಮೆರಾ ಇಟ್ಟು, ರಹಸ್ಯ ಕ್ಯಾಮೆರಾವನ್ನ ಇಟ್ಟು ಅದನ್ನ ಚಿತ್ರೀಕರಣ ಮಾಡಿ ಅವರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ, ಈ ನಂತರ ವಿಡಿಯೋ ಇದೆ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವಂಥ ಆರೋಪ. ಜೊತೆಗೆ ಆತ ಫೋನ್ ಮಾಡಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಂತಹ ಆಡಿಯೋ ಸಂಭಾಷಣೆಯನ್ನ ಕೂಡ ವಿದ್ಯಾರ್ಥಿನಿಯರು ದೂರನ್ನ ನೀಡಿದ್ದಾರೆ. ಈ ಬಗ್ಗೆ ಮಾತಾಡೋಕೆ ಸ್ವತಃ Professor Umesh Naik ಅವರೇಗ ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ಉಮೇಶ್ ನಾಯ್ಕ್ ಅವರೇ, ನಿಮ್ಮ ಮೇಲಿರುವಂತಹ ಆರೋಪ ಸಾಕಷ್ಟು ಗಂಭೀರವಾದಂತಹ ಆರೋಪಗಳು, ಇದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು ಅಂತ?
ಇದು ಗಂಭೀರವಾದ ಆರೋಪವನ್ನು ಆಲ್ರೆಡಿ ಕ್ರಿಯೇಟ್ ಮಾಡಿ ಮಾಡಿದ್ದಾರೆ ಸರ್.
ಯಾಕೆ ನಿಮ್ಮ ಮೇಲೆ ಯಾಕೆ ಮಾಡ್ತಾರೆ?
ಆಕ್ಚುಲಿ ನನ್ಗೆ ಎರಡ್ ಸಾವಿರದ ಹತ್ತರಿಂದ ತುಂಬಾ ಹೆರಾಸ್ಮೆಂಟ್ ಆಗ್ತಿದೆ ನನ್ನ ಡಿಪಾರ್ಟ್ಮೆಂಟ್ ಆಸ್ ವೆಲ್ ಆಸ್ ನಮ್ಮ ಏರಿಯಾದಲ್ಲಿ. ಇದರಲ್ಲಿ ಮಿನಿಸ್ಟರ್ಗಳು ಮತ್ತೆ ಕೆಲವು ಮುಖಂಡರು ಇನ್ವಾಲ್ವ್ ಆಗಿದ್ದಾರೆ. ಅಲ್ಲದೆ ಒಬ್ಬ ನಕಲಿ ಪ್ರಮಾಣ ಪತ್ರದಲ್ಲಿ ಮಂಗಳೂರು ವಿವಿಯಲ್ಲಿ ಸೇರಿದವ ಇದರಲ್ಲಿ ಮೈನ್ ಇನ್ವಾಲ್ವ್ಮೆಂಟ್.
ಹರೀಶ್ ಪೂಜಾರಿ ಅಂತ.
ಅಲ್ಲ, ಈಗ ವಿದ್ಯಾರ್ಥಿನಿಯರು ಕೊಟ್ಟಿರುವ ದೂರಿನ ಬಗ್ಗೆ ತಾವು ಮಾತಾಡಿ.
ಹೇಳ್ತೇನೆ. ಓಕೆ, ವಿದ್ಯಾರ್ಥಿಗಳು ಕೊಟ್ಟಿರೋ ದೂರಿನ ಬಗ್ಗೆ ಅಂದ್ರೆ, ವಿದ್ಯಾರ್ಥಿಗಳು ಕಾಪಿ ಹೊಡೆಯುತ್ತಿದ್ರು ಕ್ಲಾಸಲ್ಲಿ.
ಹಾ ಹಾ
ಕಾಪಿ ಹೊಡೆದದನ್ನು ನಾನು ರೆಡ್ ಹ್ಯಾಂಡ್ ರೆಡ್ ಹ್ಯಾಂಡ್ ಆಗಿ ಹಿಡಿದು ಸಿಕ್ಕಿ ಬಿದ್ದಿದ್ದಾರೆ.
ಹಾ ಹಾ
ಅದು ಸಿಕ್ಕಿ ಬೀಳುವಾಗ ನಾನು ಹೇಳಿದೆ, ನಾನು ಇದಕ್ಕೆ ಏನು ಕ್ರಮ ತಗೊಳ್ಳಿ, ಯಾಕಂದ್ರೆ ಚೇರ್ಮನ್ ಏನು ಕ್ರಮ ತಗೊಳ್ಳಿ, ಇವತ್ತು ಬರ್ತಾರೆ ನಾಳೆ ಹೋಗ್ತಾರೆ ಅಂತ ಹೇಳ್ತಾರೆ.
ಹಾ ಹಾ
ನಾನು ಇದಕ್ಕೆ ಕ್ಲಿಯರ್ ಆಗಿ ಹೇಳ್ತೇನೆ, ಸಿ ಕ್ಯಾಮರಾದಲ್ಲಿ ರೆಡಿ ರೆಕಾರ್ಡ್ ಆಗಿದೆ, ನಾನು ಏನು ಹೇಳುದಂತ ಹೇಳಿದ್ದೇನೆ, ಹೆದರಿಸಿ ಹೆದರಿಕೆ ಹೆದರಿಸ್ಲಿಕ್ಕೆ.
ಹಾ ಹಾ ಓಕೆ ಓಕೆ
ಸೊ ಅದು ಏನಾಗಿದೆ ಅಂದ್ರೆ, ಕೆಲವು ಹುಡುಗಿಯರು ಸಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದದ್ದು ಹೆದರಿ ಈ ರೀತಿ ನನ್ನ ಮೇಲೆ ಅಪವಾದ ಮಾಡಿದ್ದಾರೆ. ಆಲ್ಮೋಸ್ಟ್ ಹದಿನಾರು ವರ್ಷದಿಂದ ನನ್ನ ಮೇಲೆ ಯಾವುದೇ ಒಂದು ವಿಧದ ಕಂಪ್ಲೇಂಟ್ ಇರಲಿಲ್ಲ. ಸೊ ಇದರಲ್ಲಿ ಒಂದು ನಾಲ್ಕು ನಾಲ್ಕೈದು ಮಂದಿ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ ಪ್ರೂವ್ ಆಗಿದೆ.
ಅಲ್ಲ, ಲ್ಯಾಬ್ ಲ್ಯಾಬ್ ಕ್ಲಾಸಲ್ಲಿ ಮೈಮುಟ್ಟಿ ಮಾತಾಡ್ತಾರೆ ಅನ್ನುವಂಥ ಆರೋಪ.
ಒಂದು ನಮ್ಮ ಇಲ್ಲ ಇಲ್ಲ ಅದನ್ನು ಅದನ್ನು ಪ್ರೂವ್ ಆಗಿದೆ. ಯಾಕಂದ್ರೆ ಕಮಿಟಿ, ಸ್ಪರ್ಶ್ ಕಮಿಟಿ ವಿಚಾರಣೆ ಮಾಡಿದೆ, ಎರಡು ವಿಚಾರಣೆ
ಅವ್ರ ರಿಪೋರ್ಟ್ ಅಲ್ಲೂ ತಪ್ಪಿತಸ್ಥ ಅಂತ ಹೇಳಿದಾರಲ್ಲ ಸ್ಪರ್ಶ್ ಕಮಿಟಿ ಅವರು.
ಮಾಡ್ಲಿ, ರಿಪೋರ್ಟೇ ಫೇಕ್ ಅಂತೇಳಿ ಇದಾಗಿದೆ ಅಲ್ಲ, ಪ್ರೂವ್ ಆಗಿದೆ ಅಲ್ಲ ಸರ್.
ಎಲ್ಲಿ ಪ್ರೂವ್ ಆಗಿದೆ? ಯಾರು ಪ್ರೂವ್ ಮಾಡಿದ್ದಾರೆ?
ಕಮಿಟಿ ಕಮಿಟಿ ಪ್ರೂವ್ ಕಮಿಟಿ ಇದು ಫೇಕ್ ಅಂತೇಳಿ ಯೂನಿವರ್ಸಿಟಿ ಪ್ರೂವ್ ಮಾಡಿದೆ ಅಲ್ಲ.
ಈಗ ನಿಮ್ಮ ಮೇಲೆ ಕಮಿಟಿ ಫೇಕ್ ಅಂತ ಹೆಂಗೆ ಹೇಳ್ತೀರಾ ನೀವು?
ಹೇಳ್ತೇನೆ ನಾನು, according to M H R D U G C norms ಪ್ರಕಾರ ಕಮಿಟಿ ಇಲ್ಲ, according to U G C M H R D norms ಪ್ರಕಾರ ಏನು ಕಂಪ್ಲೇಂಟ್ ಇದೆ ಸ್ಟೂಡೆಂಟ್ಸ್ ಇದ್ದು ಅದು ಅದರ ಪ್ರಕಾರ ಇಲ್ಲ.
ಅಂದ್ರೆ ಈಗ ಈಗ ಸ್ಪರ್ಶ್ ಕಮಿಟಿ ಕೊಟ್ಟಿರುವ ರಿಪೋರ್ಟ್ ಅಲ್ಲಿ ನೀವು ತಪ್ಪಿತಸ್ಥ ಅಂತ ಹೇಳಿಲ್ವಾ?
ತುಂಬ ಅಂದ್ರೆ ಹೇಳಿದ್ದಾರೆ, ಫೇಕ್ ಆಗಿ ಹೇಳಿದ್ದಾರೆ. ಅವರೇ ಕಮಿಟಿ ಅದರಲ್ಲಿ ಕರೆಕ್ಟ್ ಆಗಿ ರಾಜಕೀಯ ವ್ಯಕ್ತಿಗಳು ಇದು ಮಾಡಿ ದುರ್ಬಳಕೆ ಮಾಡಿ ನನ್ನನ್ನು ಹೆರಾಸ್ ಮಾಡಿದ್ರೆ, ನಾನೊಂದು ಎಸ್ ಟಿ ಅಂತ ಹೇಳಿ ಆಲ್ಮೋಸ್ಟ್ ಯೂನಿವರ್ಸಿಟಿಯಿಂದ, ಡಿಪಾರ್ಟ್ಮೆಂಟ್, ಆನಂತರ ಕಮಿಟಿಯಿಂದ ಮತ್ತೆ ಸ್ಟೂಡೆಂಟ್, ಇದು ಯಾವ್ದ್ರಲ್ಲೂ ಬಗ್ಗದಿದ್ರೆ ಇದಕ್ಕೆ ಕಮಿಟಿ ಸ್ಟೂಡೆಂಟ್ ಅನ್ನು ನನಗೆ ಇನ್ವಾಲ್ವ್ ಮಾಡಿ ಈ ರೀತಿ ಮಾಡಿದ್ದಾರೆ.
ಈ ಎಲ್ಲದಕ್ಕೂ ಒಂದೊಂದು ಉತ್ತರ ಹೇಳ್ತೀರಲ್ಲ ನೀವು. ವಿದ್ಯಾರ್ಥಿಗಳು ಅವರೇ ತಪ್ಪು ಅಂತ ಹೇಳ್ತೀರಾ, ಕಮಿಟಿ ಕಮಿಟಿನೇ ಸರಿ ಇಲ್ಲ ಅಂತ ಹೇಳ್ತೀರಾ.
ಹೌದು, ಅಲ್ಲಲ್ಲ, committee committee even high court stay ಬಂದಿದೆ ಸರ್, ಹೈಕೋರ್ಟ್ ಸ್ಟೇ ಆಗಿದೆ, ಹೈಕೋರ್ಟ್ ಸ್ಟೇ ಆಗಿದೆ, ಕ್ಲಿಯರ್ ಆಗಿ ಎವಿಡೆನ್ಸ್ ಸಿಕ್ಕಿದೆ, ಕಮಿಟಿಯ ಫೇಕ್ ಕಮಿಟಿ.
ಹಾ ಹಾ ಹಾ
ಯಾಕಂದ್ರೆ according to U G C M H R D ಪ್ರಕಾರ ಚೇರ್ ಇದು I C C ಏನಾದ್ರು ಕಮಿಟಿ ಮಾಡಿದ್ರೆ ಅದರಲ್ಲಿ ಇನ್ನು
ಹಾ ಹಾ ಮತ್ತೆ ನೀವು ಸಾಂಸ್ಕೃತಿಕ ಕಾರ್ಯಕ್ರಮ ನಡಿಬೇಕಾದ್ರೆ ಹಿಡನ್ ಕ್ಯಾಮರಾ ಇಟ್ಟಿದ್ರಿ, ಅವ್ರು ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ವಿದ್ಯಾರ್ಥಿಗಳು ಅಂತ.
ಅದು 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 ಅವರೇ ಕ್ರಿಯೇಟ್ ಮಾಡಿದೆ. ಯಾಕಂದ್ರೆ ಅದ್ರಲ್ಲಿ ಸಿಕ್ಕಿ ಬಿದ್ರಲ್ಲ ಸರ್,
ಹಾ ಹಾ
ಕಾಪಿ ಮಾಡುವಾಗ ಸಿಕ್ಕಿ ಬಿದ್ರಲ್ಲ, ಅದಕ್ಕೆ ನಾನು ಸಿ ಸಿ ಕ್ಯಾಮರಾದಲ್ಲಿ ಹೆದರಿಸ್ಲಿಕ್ಕಾಗಿ ಸಿ ಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ ಅಂತ ಹೇಳಿದ್ದೇನೆ ನಾನು.
ಹಾ ಹಾ ಹಾ
ಸಿ ಸಿ ಕ್ಯಾಮರಾದಲ್ಲಿ ವಿದೌಟ್ ರಿಜಿಸ್ಟರ್ ಅಥವಾ ಹೈಯರ್ ಅಥಾರಿಟಿ ಪರ್ಮಿಷನ್ ನಾನು ಸಿ ಸಿ ಕ್ಯಾಮರಾ ಹಾಕ್ಲಿಕ್ಕೇನೆ ಇಲ್ಲ ಕ್ಲಾಸ್ ರೂಮಲ್ಲಿ.
ಹಾ ಹಾ ಓಕೆ
ಸೊ ನಾನು ಅವರಿಗೆ ಹೆದರಿಸ್ಲಿಕ್ಕಾಗಿ ನಾನು ಈ ರೀತಿ ಹೇಳಿದ್ದೇನೆ, ನಿಮ್ದು ನೋಡಿ ಕಾಪಿ ಮಾಡಿ ಏನು ಬೇಕಾದ್ರೂ ಮಾಡಿ ಸಿ ಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ ಅಂತ ಹೇಳಿದ್ದೇನೆ ನಾನು. ಅದು ನಾಲ್ಕೈದು ಹುಡುಗಿಯರಿಗೆ ಸಿಕ್ಕಿ ಬಿದ್ರು. ಇವನ್ ಮೊಬೈಲ್ ಎದುರುಗಡೆ ನಿಂತು ಬರೆಯುತ್ತಾರೆ, ಡೆಸ್ಕ್ಟಾಪ್ ಡೆಸ್ಕ್ ಅಲ್ಲಿ ಎಲ್ಲ ಡೆಸ್ಕ್ ಅಲ್ಲಿ ಎಲ್ಲ ಬರೆದಿಟ್ಟಿದ್ದಾರೆ. ಆನಂತರ ಎಲ್ಲ ಚೀಟಿ ಇವನು ಚೇರ್ಮನ್ಗೂ ರೆಡ್ ಅನ್ ಆಗಿ ಸಿಕ್ಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಚೇರ್ಮನ್ಗೆ ನಾನು ಇನ್ಫಾರ್ಮ್ ಮಾಡಿದ್ರೆ ಅವರಿಗೆ ಯಾರು ಅವರ ಭಾವ ಏನ ಮಿನಿಸ್ಟರ್ ಇದ್ದಾರೆ ಅಂತ, ಅಂತ ಯು ಟಿ ಖಾದರ್ ಮಿನ್ ಸಪೋರ್ಟ್ ಅಂತ, ಆನಂತರ ಎರಡು ಎಂ ಇದು ಸಿಂಡಿಕೇಟ್ ಮೆಂಬರ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅಲ್ಲಿ ಚೇರ್ಮನ್ ಹೇಳಿದ್ದಾರೆ.
ಹಾ
ಸೊ ಆನಂತರ ಚೇರ್ಮನ್ ಕೂಡಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸ್ಟೂಡೆಂಟ್ ಚೇರ್ಮನ್ ಕೂಡಿ ಸೇರಿನಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾ ಹಾ
ಆಕ್ಚುಲಿ ನಂದು ಒಂದೇ ಒಂದು ತಪ್ಪಿದ್ರೆ ಅವರು ಪ್ರೂವ್ ಮಾಡಿ.
ಈಗ ಈಗ ನೀವು ಓಕೆ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ನೀವು ನನ್ನ ಮೇಲೆ ಹಂಗ್ ಮಾಡ್ತಿದ್ದಾರೆ, ನನ್ನ ಮೇಲೆ ಹಿಂಗ್ ಮಾಡ್ತಿದ್ದಾರೆ ಅಂತ, ನೀವೇನಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಹಾಗಾದ್ರೆ ನಂಗೆ ಟಾರ್ಚರ್ ಆಗ್ತಿದೆ ಅಂತ ಹೇಳಿ?
ನಾನು ಯಾವ್ದಕ್ಕೂ ಹ್ಮ್ ಹೌದು, ಹಾ ಇದೆ ಇದೆ ಇವನ್ ಯೂನಿವರ್ಸಿಟಿನ ಕೊಟ್ಟಿದ್ದೆ ನಾನು. ಇದಕ್ಕೂ ಅದಕ್ಕೂ ಕಮಿಟಿ ಮಾಡಿ ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಯಾವ ಕಮಿಟಿನ ಮಾಡಲಿಲ್ಲ, ಏನಿಲ್ಲ. ಆ ನಂತರ ರಿಜಿಸ್ಟರ್ ಒಂದು ಆರ್ಡರ್ ಕೊಟ್ಟಿದ್ದಾರೆ, ಇಲ್ಲಿ ತನಕ ಏನು ನೀವು ಕ್ರಮ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ದಕ್ಕೆ ಹಾಗೆ ನಮ್ಮ ಎ ಎಂ ಖಾನ್ ರಿಜಿಸ್ಟರ್ ಇದು ಇನ್ಚಾರ್ಜ್ ಇರುವಾಗ ಬಂದು ಒಮ್ಮೆ ನೋಡಿ ಹೋಗಿದ್ದಾರೆ. ಅವರೇನೆ ಅಪವಾದ ಮಾಡಿದ್ದಾರೆ.
ಅಲ್ಲ ಮತ್ತೆ ಅಲ್ಲ ಮತ್ತೆ ಈಗ ನೀವು ಫೋನ್ ಮಾಡಿ ಅವರಿಗೆ ಮಾತಾಡಿರೋ ಆಡಿಯೋ ಟೇಪ್ ಕೂಡ ಇದೆ ಅಂತ ಹೇಳ್ತಾರಲ್ಲ.
ತೋರಿಸ್ಲಿಲ್ಲ ನನಗೆ, ತೋರಿಸ್ಲಿಲ್ಲ.
ಹಾ
ನಾನು ಒಬ್ನಿಗೆ ಸ್ಟೂಡೆಂಟ್ ಯಾರು ಅವ ಆರ್ ಎಸ್ ಎಸ್ ನಂಗೆ ಬೆದರಿಕೆ ಹಾಕಿದ, ಯಾರು ರಂಜಿತ್ ಸೇನೆ ಅಂತ.
ಹಾ ಹಾ
ಅದಕ್ಕೆ ನಾನು ಹೇಳಿದ್ದೇನೆ, ಇದು ಸಣ್ಣ ಮ್ಯಾಟರ್ ಅಲ್ಲ, ನಾನು ಅಟ್ರಾಸಿಟಿ ಕೇಸ್ ಗ್ಯಾರಂಟಿ ಹಾಕ್ತೇನೆ, ಯಾಕಂದ್ರೆ ನನ್ನ ಮೇಲೆ ಕೆಲವರು ಇನ್ವಾಲ್ವ್ ಆಗಿದ್ದು ಇದು ಮಾಡಿದ್ದಾರೆ, ಆದ್ರಿಂದ ನಾನು ಅಟ್ರಾಸಿಟಿ ಕೇಸ್ ಹಾಕ್ತೇನೆ ಅಂತ ಅವನಿಗೆ ಹೇಳಿದ್ದೇನೆ.
ಹಾ ಹಾ
ಅದನ್ನೇ ಅವನು ರೆಕಾರ್ಡ್ ಮಾಡಿ ಕೊಟ್ಟಿದ್ದಾನೆ. ಆನಂತರ ಇದರಲ್ಲಿ ಮೇನ್ ಇನ್ವಾಲ್ವ್ಮೆಂಟ್ ನಾಗರಾಜ್ ಪೂಜಾರಿ ಅಂತ, ಅದನ್ನು ನಾನು ಇದರಲ್ಲಿ A B V P R S S ಯಾವ್ದು ಇನ್ವಾಲ್ವ್ ಆಗಿಲ್ಲ ಅಂತೇಳಿ ಆರ್ ಎಸ್ ಎಸ್ ಇದು ಎ ಬಿ ಪಿ ಅವರೇ ಕೊಟ್ಟಿದ್ದಾರೆ ನನಗೆ ಒಂದು ಲೆಟರ್. ಇದು ನಾಗರಾಜನ ಷಡ್ಯಂತ್ರ, ಅವನು ಕ್ಲಿಯರ್ ಆಗಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಇನ್ವಾಲ್ವ್ ಆಗಿದ್ದಾನೆ ಅಂತೇಳಿ ಅದನ್ನು record record ಇದೆ ನನ್ನಲ್ಲಿ.
ಹಾ yes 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 thank you doctor Umesh Naik ತಾವು ರಿಯಾಕ್ಟ್ ಮಾಡಿದ್ದಕ್ಕಾಗಿ. ಇಲ್ಲಿ ಒಟ್ಟಿನಲ್ಲಿ ಇಲ್ಲಿ ಸ್ಪಷ್ಟವಾಗಿರುವಂತಹ ವಿಚಾರ, ಈ ಪ್ರೊಫೆಸರ್ ಮೇಲೆ ವಿದ್ಯಾರ್ಥಿಗಳು ಒಂದಷ್ಟು ಜನ ಸೇರ್ಕೊಂಡು ಈ ರೀತಿ ಆರೋಪಗಳನ್ನ ಮಾಡಿದ್ದಾರೆ. ಆದ್ರೆ ಈ ಪ್ರೊಫೆಸರ್ ಮಾತ್ರ ಸ್ಪಷ್ಟವಾಗಿ ನಿರಾಕರಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಅವರು ಕಾಪಿ ಹೊಡೆದಿದ್ದನ್ನ ನಾನು ಹಿಡಿದಿದ್ದಕ್ಕೆ ರೆಡ್ ಹ್ಯಾಂಡ್ ಆಗಿ ನನ್ನ ಮೇಲೆ ಈ ರೀತಿಯೆಲ್ಲ ಕಿತಾಪತಿ ಮಾಡಿದ್ದಾರೆ, ಎಲ್ಲವೂ ಕೂಡ ಸುಳ್ಳು, ತನಿಖೆ ನಡೀಲಿ, ನಾನು ಕೂಡ ದೂರು ಕೊಟ್ಟಿದ್ದೀನಿ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ.